ಕಬ್ಬನ್ ಕರ್ಸು ಪಾಳೆ ಬಂದತಿ. ಏನ್ ಕಬ್ಬಿನ ರೇಟ್ ಒಂದಿಲ್ಲ, ಕಬ್ಬ್ ಕಡಿ ಮಂದಿನ ಸಿಗವಲ್ದು. ಆ ಸಂದ್ರಿ ಬಸ್ಸಕ್ಕ ಏನೋ ಕಬ್ಬಿನ ಮಜಲ್ ಮಾಡ್ಯಾನಂತ, ಸಂದ್ರಿ ಬಸ್ಸಕ್ಕಾಗಟ್ ಹೋಗಿ ಭೇಟಿ ಆಗ್ಬೇಕು ಸಂಜೆ ಮುಂದ. ಏನ್ ನಮಗೂ ಅರವತ್ತು ವರ್ಷ ಅದು ನೀಗದಂಗ ಆತು. ಹಿಗ್ನಿಲಪ್ಪ ಒಬ್ಬ ಪಗಾರ ಮಾಡ್ತಾನಂತ ಅನ್ನತ್ತಿದ್ರು ಮೊನ್ನೆ. ಅವಂಗಟ್ ಹೋಗಿ ಭೇಟಿಯಾಗಿ ತಹಸೀಲ್ದಾರ್ ಆಫೀಸ್ ಮಟ್ಟ ಆಟ್ ಹೋಗಿ ಬರ್ಬೇಕು. ಏನೋ ಹತ್ತು ಸಾವಿರ ರೂಪಾಯಿ ಅಂತಪ್ಪ, ಅವ ಹತ್ತು ಸಾವಿರ ರೂಪಾಯಿ ಮಾಡಿ ಕೊಡುವಲ್ಲ ಅಂತ ಹಿಗ್ನಿಲಪ್ಪ ಕಾಕ. ಏನ್ ಆದ್ರ ಆಗೋಲ್ದು, ತಿಂಗಳ ಪಗಾರ ಬರ್ತೈತಿ, ಮಾಡಿಸ್ಬಿಟ್ರ ಆತತಾಯಿ. ಈ ದನಗಳಿಗೆ ಮೇವ್ ಹಾಕಿ ಅಲ್ಲಿ ಹೋಗಿ ಭೇಟಿ ಆಗಿ ಬರ್ತೇನಿ. ನೋಡುನು ತಹಸೀಲ್ದಾರ್ ಆಫೀಸ್ ಹೋಗುನು ಅಂದ. ಬಾ, ನೀನು ಬೆನ್ನ ಹತ್ತಿದಿಯಲ್ಲ, ನಿಮ್ದು ಮುಗಿಸೋಕೇನ್ ಬಾ. ನಿಮ್ದು ಮುಗಿಸ ತಹಸೀಲ್ದಾರ್ ಆಫೀಸ್ ಹೋಗಿ ಬರ್ತಾನೆ. ಹಿಗ್ನಿಲಪ್ಪನ ಕರ್ಕೊಂಬಂದ ಆಮೇಲೆ ಸಂಜೆ ಮುಂದೆ ಸಂದ್ರಿ ಬಸ್ಸಕ್ಕ ಭೇಟಿ ಆಗಿ ಬರ್ತಾನೆ. ಕಬ್ಬಿನ ತೋಟನಿದಟ ಹೊಂದಿಸಿ ಬರ್ತಾನ ಅವಾಗ. ಕಬ್ ಕಡಿ ಮಜಲ್ ಮಾಡ್ಯಾನಂತ. ಕಬ್ ಕಡಿಯಾಕ ಒಂದ್ ಪರ್ಮಿಷನ್ ಸಿಕ್ಕತ್ ಈಗ. ಅದು ಏನ್ ಕಡಿಸಿ ರೇಟ್ ಇಲ್ಲ. ಸಂದ್ರಿ ಬಸ್ಸಕ್ಕನ್ ಮಜಲಿಗೆ ಒಪ್ಪಿಸಿ ಬರ್ತಾನೆ. ಮಜಲ್ನಾಗ ಏನೋ ಐದ್ ಮಂದಿ ಜ ಹೆಣ್ಮಕ್ಳನ್ ಜಮಾ ಮಾಡ್ಯಾನಂತ. ಮಜಲ್ ರಿಕ್ ಐತಂತ ಅವಂದು ಏನೋ. ಏನ್ ನಾಲ್ಕೈದ್ ದಿನದಾಗ ಕಡದ್ ಒಗಿತಾರ ಲಗುನ ಕಬ್ಬರ ಮುಗ್ದ್ ದಾಟಿ ಹೋಗತ್ತ. ಭೇಟಿಯಾಗಿ ಬರ್ತಾನ ನಾವು. ಹೊಳಿ ಬಂದ್ ನೀರ್ ಕೊಡ್ತೇನಿ, ನೀವು ತಿನ್ರಿ. ಏನ್ ರೈತರ ಬಾಯ ವರ್ಷನೈತಿ ದುಡ್ದ ಕಾಸ ಒಂದ್ ಮಾಲ್ ಓದಿವಿ ಅಂದ್ರ ಅವ್ರು ಮಾರಾಟಗಾರರು ಹಂಗೈತ್ರಿ ಮಾಲ್ ಹಿಂಗೈತ್ರಿ ಮಾಲ್ ಅಂತ ಹೇಳಿ ರೈತರ ಮಾಲಿಗೆ ಹೆಸರಿಟ್ಟು ಬಿಡ್ತಾರ. ಏನ್ ಮಾಡುದು, ಇಂತ ರೈತರ ಜೀವನ ಆಗೈತಿ. ಏನ್ ಮಾಡುದು, ಎರಡ್ ದನಗಳು ಕಟ್ಕೊಂಡ್ ನಾವು ಜೀವನ ನಡೆಸೇವಂತ ಜೀವನ ನಡ್ದೈತಿ. ಏನ್ ಮಾಡುದು, ದನಗಳಿಂತ್ರ ನಮ್ದು ಜೀವನ ಇರ್ಲಿ. ನೋಡುನು ಯಾವಾಗ ಕಣ್ ತೆಗಿತಾನ ಭಗವಂತ. ಕಬ್ಬಟ್ ಕಡಿಸಿ ಅದನ್ನ ಕಳಿಸ್ತೇನಿ. ಮೊದ್ಲು ಬಸ್ಸಕ್ಕ ಹೋಗಿ ಭೇಟಿಯಾಗಿ ಬರ್ತೇನೆ. ರೈತರ ಬಾಯ ಟೈಮ್ ಹೋಗಿದ್ದ ಗುರ್ತಾಗಲ್ರಿ. ಏನು ಆಗ್ಲೇ ಎರಡ್ ಗಂಟೆ ಆತ್ ಹೋಗತ್ತ. ವ್ಯವಸ್ಥೆ ಹೊಲ್ದಾಗಿನ ವ್ಯವಸ್ಥೆ ಮಾಡ್ಬಿಡು ಅಂದ್ರ ಟೈಮ್ ಆಗಿದ್ದ ಗುರ್ತಾಗಲ್ಲ. ಹತ್ತಿ ಹೊಲ ಹೊಡ್ದತ್ ನೋಡ್ಕೊಂಬ ಅಂತ ನನ್ ಹೆಂಡತಿ ಅದು ಏನ್ ಸಂಗಿನ ಮೀಟಿಂಗ್ ಐತಿ, ನನ್ ಸಂಗಿನ ಮೀಟಿಂಗ್ ಓಡಾಡಕತ್ತಾಳ. ಆ ಗದ್ಲ ಏನ್ ಊಟ ಕಟ್ಯಾಳ ಏನ್ ಇಲ್ಲ ನೋಡುನು. ಹೊಗ್ಗ ಊಟಾನ ಕಟ್ಯಾಳ ಹೋಗತ್. ಏನ್ ಮಾಡು ಬಾಳೆ ಊಟ ಇಲ್ಲ ದುಡಿ ಆಗೈತೆ ಹೋಗ್ ರೈತರ ಬಾಳೆ ಬಜಿ ಇರ್ತೈತಿ. ಮೊನ್ನೆ ಆಲೂಗಡ್ಡೆ ತೆಗಿಸಿನ್ ಮೂರ್ ಎಕರೆ ಆಲೂಗಡ್ಡೆ ಚಲೋ ಹೊಂಟೈತಿ. ಏನ್ ಮಾಡುದು, ಇದ ವರ್ಷ ರೇಟ್ ಇಲ್ಲ ಹೋಗ ಅದಕ್ಕೂ. ಅದು ಇದ್ದಲ್ಲೇನ ಕೊಳ್ಯಾಕತ್ತದು ಅಲ್ಲಿ ಹಾಕಿದಲ್ಲೇನ.
No, no,
ಈ ರೇಟ್ ಇಲ್ದ್ರ ಏನ್ ಮಾಡೋದು ತಗೊಂಡಾರ ರೈತರ ಬಾಳೆ. ಏನ್ ರೈತರಿಗೆ ಎಲ್ಲಾಡಿಕೆ ಇಲ್ದ್ರು ದೊಡ್ಡ ನಿದ್ರೆ ಎಲ್ಲಾಡಿಕೆ ಬೇಕ ಆಗಾಗ ಆತು. ಏನ್ ಎಲ್ಲಾಡಿಕೆ ಇಲ್ದಂಗ ಐತಿ ನಮ್ಮ ಯಾ ಏ ಇಲ್ಲ ಬಸವನ, ಏ ಬಸವನಲ್ಲಿ ಬಾರ್ಲೆ ಬಾ ಬಾ ಬಾ. ಓ ಸಿದ್ದಣ್ಣ ಬಂತಡಿ ಬಣ್ಣ. ದೊಡ್ಡ ಬಿಸಿಲಪ್ಪ ನಮಗೂ ಸಳಕ ಹಣ ವಯಸ್ಸದು.
ಏನ್ ಮಾಡ್ಕೋತ ಸಿದ್ದಪ್ಪಣ್ಣ?
ಏನ್ ಮಾಡೋದೈತ್ ಬಾ ಮಾರ್ರೆ, ರೈತರ ಬಾಳ ಹೇಟ್ ಬಡ್ಕೊಂಡ್ರ ಅಷ್ಟ. ಮನ್ನಿ ಆಲೂಗಡ್ಡೆ ತೀಸಿನ ಮೂರ್ ಎಕರೆ ಅದು ಹಂಗೈತಿ. ಏನ್ ಮಾಡೋದು? ಕೊಡ ಎಲ್ಲಾಡಿಕೆ ಕೊಡ, ಎಲ್ಲಾಡಿಕೆ ಇದ್ರ ನಾ ಏನ್ ಮಾಡೋದು?
ಸಾವ್ಕಾರ ಸಾಕಟ್ ಅಡಿಕಿಲ್ವ ಯಾವ
ತುಂಬಾ ಎಲ್ಲಾಡಿಕೆ ತುಂಬಾ. ಏನ್ ಮಾಡೋದು? ಕುಂದ್ರ ಏನ್ ಬಡ್ಕೊಂಡ ಬಡ್ಕೋತಿ ದುಡ್ಯಾಕ್ ನೀನು? ಏನು ಏನ್ ಮಕ್ಳು ದುಡಿತಾವ?
ಮಕ್ಕಳು ದುಡ್ಡು ಹಾಕೊಳ್ತವ್ರು ಸಿದ್ದಪ್ಪಣ್ಣ.
ಅಡ್ಕಿ ಕೊಡ.
ಅಣ್ಣ
ಏನ್ ಅಡ್ಕಿನ ಬಿಟ್ಟು ಬಂದೇನ ಬಾ ಇವತ್ ನಾನು. ಏನ್ ಗದ್ಲ ಎಲ್ಲ ಗಡಬಡ್ ಗಡಬಡ್ ಗಡಬಡ್. ಏನ್ ಒಬ್ಬಂಟಿಯಾರ ಬಾಳ ಏನ್ ಮಾಡುದು? ಎಲ್ಲಾ ಕಡೆ ಬಡ್ಕೋದಾಗೈತಿ.
ಇಲ್ಲಪ್ಪ, ನೀವು ಅವಾಗ ನಾಲ್ಕು ಮಕ್ಕಳು ಹಡ್ಲಿಲ್ಲ
ತಗೋ. ಏನ್ ಮಾಡುದಪ್ಪ, ದೇವ್ರ ಕೊಟ್ಟಟ್ಟು.
ತೋಣ ತೋ ತೋ ತೋ
ಬಸವಣ್ಣ ಸುನಾ ಕೊಡು ಪಾಕ. ಏನ ಕಮ್ಮತ್ ಏನ್ ಹೇಳೋದ್ ನಿಂದ?
ಕಮ್ಮತ್ತೆ ಎಲ್ಲ ಮೈಮಾಲ್ ಹೊತ್ ಬಿಡು ಅಣ್ಣ. ಏನ್ ಮಾಡು ಸಿದ್ದಪ್ಪಣ್ಣ,
ಏನ್ ಎಲ್ಲ ಹಂಗಾಯ್ತ್ ಬಿಡು, ಎಲ್ಲ ಬಡ್ಕೋ ಬಡ್ಕೋದ್ ಏನ್ ಮಾಡುದು ಎಲ್ಲ.
ಗೊಂಜಾಮ ಮೈಮಾಲ್ ಬಂತೆ ಸೌಕಾರ ನಮ್ದು ಕಬ್ಬು ಏನ್ ಚಲೋ ಬಂತ ನಿಮ್ದು ಬೆಳಿ ಬರೇ
ಹ್ಮ್ ಆ, ಕಬ್ಬಿನ ಬೆಳಿತ್ ಬಂದ್ ಏನ್ ಮಾಡುದ್ವಾ?
ಯಾಕೆ ಅಣ್ಣ ಎಲ್ಲಾ
ಎಲ್ಲ ಹೊಲಿಗೆ ಹಿಡಿದ. ಹ್ಮ್
ಸಿದ್ದಪ್ಪ ನೀವು ಬರೀ ಎಲ್ಲಾ ಕೊಟ್ಟು ಎಲ್ಲಾ ಮೈಮಾಲ್ ನೋಡು.
ಹಂಗಾಗೈತ್ ಬಿಡು ನಮ್ ಬಾಳೆನು. ಏನ್ ಮಾಡುದು, ಎಲ್ಲಾ ಕಡೆ ಸಾಲ ಕಿತ್ತಾಡ್ದ ಕಿತ್ತಾಡ್ದ.
ಈ ಸೊಳ ಮಕ್ ಮಕ್ಕಳು ಮಾತು ಕೇಳ್ತಾರಲ್ಲ,
ತಿಡ್ಡ ಅಂದ್ರ ತಿಡ್ಡ
ಗೊಂಜಾಳು ಮೈಮಾಲ್ ಬಂದ್ಬಿಡ್ತೆ. ಏನ್ ಮಾಡುದು ಕಮ್ತಾ ತಗೊಂಡ.
ನಮ್ದ ಹಂಗೈತ್ ನೋಡ್. ಎಲ್ಲಾ ಹೊಲಿಗೆ ಹಿಡಿದು ಹೋಗೈತಿ. ಓ ಬರ್ರಿ ಕಾಕಾರ ಬರ್ರಿ.
ಬರ್ರಿ ಕಾಕ.
ಹಾ ಆರಾಮ್ದ ಬರ್ರಿ ಕಾಕ, ಕುಂದ್ರಿ. ಬಾ ಕುಂದ್ರ ಬಾ ಕಾಕ, ಬಾ ಕುಂದ್ರ ಬಾ.
ಸಿದ್ದಣ್ಣ ಕುಂತನಪ್ಪ.
ಹಾ ಕುಂತ ಬಾ ಕಾಕ.
ಏನಪ್ಪ ಕಬ್ಬು ಕಬ್ಬು ಏನ್ ಕಳ್ಸಿಯನ?
ಕಬ್ಬಿನ ಬಾಳೆ ತಗೊಂಡ್ ಏನ್ ಮಾಡುದು ಕಾಕ, ಎಲ್ಲಾ ಮೈ ಮ್ಯಾಲ್ ಬಂದ ಆ ಕಡೆ ಆಗೈತಿ ಹೋಗತ್ ಬಾಳೆ. ಏನ್ ಮಾಡುದು ಏನ್ ಮಾಡುದು ಕಾಕ, ನಮ್ ರೈತರ ಬಾಳೆ ತಗೊಂಡ
ಯಾಕೋ ಸಿದ್ದಣ್ಣ ಹಿಂಗ್ಯಾಕ್ ಮಾತಾಡ್ತಿ?
ಕಾಕ? ಬೆಳ್ತಂಕ ನೀರ್ ಹಾಸಿ ಅದ್ ಗೊಬ್ಬರ ಕಟ್ಟಿ ಅದನ್ನ ಕಬ್ಬು ಬೆಳೆಸಿ ಏನ್ ಆ ಬೆಳಿ ಬೆಳೆದ ಬೆಳಿಗೆನ ಏನ್ ಕಿಮ್ಮತ್ ಐತಿ ಈ ವರ್ಷ? ಈ ವರ್ಷ ಮಳಿ ಕಡಿಮೆ ಕಬ್ಬ ಬೆಳೆದಿಲ್ವಾ? ಬೆಳೆದ ಬೆಳಿ ಕಬ್ಬಿನ ಬೆಲೆಗೆ ಎಲ್ಲಿ ಬೆಲೆ ಐತಿ ಈಗ
ಸಿದ್ದಣ್ಣ ನೀ ಹೇಳೋದು ಬರೋಬರಿ ಐತಪ್ಪ.
ಕಾಕ? ವರ್ಷ ಮಳೆಗೆ ಐವತ್ತು ನೂರು ಟನ್ ಆಕಿತ್ತ, ಈ ವರ್ಷ ಮಳೆ ಆಗಿಲ್ಲ ಮೂವತ್ತು ನಾಲ್ಕು ಟನ್ ಆಗಾಕ್ ತಯಾರಿಲ್ಲ. ಇಷ್ಟು ಬೆಳೆದ ಬೆಲೆಗಾರ ಎಲ್ಲಿ ಕಿಮ್ಮತ್ ಕೊಡಾತ ಸರ್ಕಾರ ಕಾಕ?
ಸಿದ್ದಣ್ಣ ಆಟ ಮನಿಂದ ಫೋನ್ ಬಂತ ನಿಂದ್ರಪ್ಪ, ಆಟೋ ಯಾರು ಬಂದ ಊರಿಂದ ಬಂದಾರ.
ಹೌದಾ, ಹೋಗಿರಿ ಹಂಗಾರ? ಹಾ ಆಯ್ತು ತಗೋರಿ ಹಂಗಾರ.
ಚಿಂತೆ ಯಾಕೆ ಮಾಡ್ತೀವಪ್ಪ
ಬಸವನ್ಯ ಹೆಂಗ್ ಚಿಂತೆ ಮಾಡುದು ಇರ್ತೀವೋ ಬಸವನ್ಯ? ಕಷ್ಟಪಟ್ಟು ದುಡ್ ದುಡ್ದ ಕಾಸು ಹಗಲ್ ಬರ್ತಂಕ ಕಣ್ಣಿಗೆ ಎಣ್ಣೆ ಹಾಕೊಂಡ್ ದುಡ್ದ ಏನ್ ಮಾಡುದು?
ಸಿದ್ದಣ್ಣ? ಭೂಮಿ ತಾಯಿ ಕಟ್ಕೊಡ್ ಕೊಟ್ಟ ತೋಟ ಬಿಡು, ಯಾಕೆ ವಿಚಾರ ಮಾಡ್ತಿ?
ದುಡ್ದ ಬೆಲೆಗೆ ಬೆಲೆ ಸಿಕ್ಕ್ರೆ ಸಾಕು ಬಸವನ್ಯ ಆಟ. ಏ ಬಸವಣ್ಣ, ನಮ್ಮ ಅಧ್ಯಕ್ಷ ಈ ಕಡೆನ ಬರತಾರಲ್ವ?
ಬಾತು ಬಲ್ತು ಬಲ್ತು.
ಬರ್ರಿ ತಡಿ. ಓ ಬರ್ರಿ ಅಧ್ಯಕ್ಷರ.
ಏನು ಸಿದ್ದಣ್ಣ ಬಸಣ್ಣ ಏನ್ ಆರಾಮ್ಸೆ ಕುಂತ್ರಲ್ಲ?
ಏ ಕುಂತೇವ್ ಬರ್ರಿ, ಗಾಡಿ ಹಚ್ಚಿ ಬರ್ರಿ.
ಬಂದು ತಡ್ರಿ.
ಬರ್ರಿ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ. ಹಾ
ಏನು ಸಿದ್ದಣ್ಣ, ಏ ಹೊಸ ಕುಂಡ್ರು ಮರಾಯ, ಏನ್ ಅಡ್ಡಾಡಿ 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 ಸುಸ್ತಾತು, ತನಗೆ ಕುಂಡ್ರಿ ಕಡೆ ಒಳ್ಳೆ ಈ ಕಡೆ ವಾಳು ಮಾರಾಯ, ನೀ ಏನ್ ಆ ಕಡೆ ದುಬ್ಬ ತರ್ಸಂತ ಕುಂತ್ರಿ ಏನದ?
ದುಡ್ರಿ ಕುಂದ್ರಿ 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 ಕುಂದ್ರಿ. ಇಲ್ತೋ ಇಲ್ತೋ ಈ ಕಡೆ ಹೋಗ್ತಾನೆ. ಏನ್ರಿ ಅಧ್ಯಕ್ಷರೇ, ನೀವು ಬರೀ ಖಾಲಿ ತಿರ್ಗ್ಯಾಡಿ ತಿರ್ಗ್ಯಾಡಿ ಸುಸ್ತಾಗಿ ಬಂದೇವ್ ಅಂತೀರಿ. ನಾವ್ ಹಗಲಿ ಬದ್ನಾಕ ದುಡ್ದು ದುಡ್ದು ದುಡ್ದಾನಂಗೆ ಹರ್ಕೊಂಡ ದುಡ್ದು ಬೆಲೆಗೆ ಬೆಲೆ ಕೊಡವಲ್ರಿ. ಏನ್ ಪರಿಹಾರ ಏನ್ರ ಮಾಡ್ತೀರಿ ನಾಟವ?
ಏನು ಸಿದ್ದಣ್ಣ, ನಾವು ಹಳ್ಳಿ ಹಳ್ಳಿ ಎಲ್ಲ ಸುತ್ತ ಬಂದ್ ಕಾಸ ನಿಮ್ ಬಗ್ಗೆನೇ ವಿಚಾರ ಮಾಡ್ತ್ಯಾಸ ಈಗ ಬಂದು ಗೊತ್ತು ಊರ್ಗೈತೆ ನೋಡ್ಪಾನ.
ಅಧ್ಯಕ್ಷರ, ನಮ್ ಬಗ್ಗೆ ಏನ್ ವಿಚಾರ ಮಾಡ್ರಿ?
ಬಸವಣ್ಣ ಹೇಳ್ತಾನೆ ಕುಂಡ್ರ.
ಕುಂದ್ರ ಬಸವಣ್ಣ ಆಟು ಕುಂದ್ರ ತೆಳ ಕುಂದ್ರ ಹೇಳ್ತಾರ ನೋಡೋಣ.
ನೋಡು ಸಿದ್ದಣ್ಣ, ಈಗ ನಾವೆಲ್ಲಾ ಕಡೆ ಹಳ್ಳಿ ಹಳ್ಳಿ ಸುತ್ತಾಡಿ ಬಂದೇವಿ, ಎಲ್ಲಾ ವಿಚಾರಣೆ ಮಾಡ್ಕೊಂಡ್ ಬಂದೇನೆ. ಈಗ ರೈತರು ನೀವೆಲ್ಲಾ ನಿಮ್ ಸಮಸ್ಯೆಗಳೆಲ್ಲ ಹೇಳ್ಕೊಂಡ್ರಿ, ಹೇಳಿದ ಪ್ರಕಾರ ಎಲ್ಲ ಬರಬ್ಬರಿ ಆಗೈತೆ. ನಾವು ನೀವು ಕೂಡ್ಕೊಂಡು ರೈತರದು ಸೇರಿ ನೀ ಮತ್ತು ಎಲ್ಲಾರು ಸೇರಿ ಒಗ್ಗಟ್ಟಾಗಿ ಒಂದು ನಿರ್ಣಯ ಮಾಡೋಣ. ಇದನ್ನ ನಿರ್ಣಯ ಮಾಡಿದ ಮೇಲೆ ಸಮಸ್ಯೆ ಬಗೆಹರಿತೈತೆ ಅಂತೇಳಿ ನಾವು ಭರವಸೆ ತಿಳ್ಕೋನು. ಹೆಂಗೋ ಸಿದ್ದಣ್ಣ, ಇದಕ್ಕೇನಂತಿಪ್ಪ ಬಸವಣ್ಣ?
ಅಧ್ಯಕ್ಷರ, ಇಷ್ಟು ದಿನ ನೀವ್ ಹೇಳ್ಕೊಂಡಂಗ ನಡ್ಕೊಂಡೇವ್ರಿ ನಾವು. ನೀವು ಏನ್ ಮಾಡ್ತೀರಿ ನೋಡಿ, ನಾವ್ ಬೆಳೆದ ಬೆಲೆಗೆ ಅಟ್ ಬೆಲೆ ಕೊಡೋಂಗ್ ಮಾಡ್ರಿ ಅಷ್ಟ ನಾವ್ ಕೇಳ್ಕೊತೇವ್ರಿ ನಿಮ್ಮನ್ನ.
ಆತ್ಪ ಸಿದ್ದಣ್ಣ, ನೀವು ಬೆಳೆದ ಬೆಳೆಗೆ ಬೆಲೆ ಬರಂಗ ಮಾಡೋನು. ಹೇ ಸಿದ್ದಣ್ಣ, ಅಲ್ಲೇ ಕಲ್ಯಾಣ ಮನ ಒಂದು ಜಗಳ ಹಚ್ಚಿ ಬಿಟ್ಟಪ್ಪ, ಬೆಳಗಿಂತ್ರ ಫೋನ್ ಬಂದಾವ, ನಾಟ ನಡೀತಾರಪ್ಪ ಸಿದ್ದಪ್ಪಣ್ಣ.
ಹ್ಮ್ ಆಯ್ತ, ಹೋಗ್ತೀರಾ? ಆಯ್ತು, ನಮಸ್ಕಾರ.
ನಮಸ್ಕಾರ ಅಧ್ಯಕ್ಷರೇ, ಹೋಗ್ರಿ.
ಆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಡಿ ನಗರನ
ಹಾ, ಹೋಗಿ ಬರ್ತೀರಾ?
ಅಧ್ಯಕ್ಷರ,
ನಮ್ಮ ಗಾಡಿನ ಎಲ್ಲ ಬರಬ್ಬರಿ ಐತಪ್ಪ. ಬಸವಣ್ಣ ಬಾಳ ಮಾತು ಬಿಡೋ ಮಾರಾಯ.
ಗಾಡಿ ಮುಂದೆ
ಇಲ್ಲಿ ನಮ್ಮ ಅಧ್ಯಕ್ಷರೇನೋ
ಸಿದ್ದಣ್ಣ, ನಮ್ಮ ಅಧ್ಯಕ್ಷ ಅದಾರಲ್ಲ, ಒಟ್ಟ ಅಣ್ಣಂಗ ಗಂಟಂಗ ಅದಾರ್ರಿ ಒಟ್ಟ ಅಧ್ಯಕ್ಷ.
ಬಸವನ್ಯ, ನಾವ್ ಇನ್ನೂ ಅಟ ಅಣ್ಣ ಕಾಟ ಬೆಲೆ ಕೊಡೋಂಗ ಆದ್ರ ಸಾಕ್ಪಾ ಬಸವನ್ಯ, ಅಷ್ಟ ಬೇಡ್ಕೋದ್ ನಾವು ಭಗವಂತಗ. ಬಸವನ್ಯ, ಏನ್ ಮಾಸ್ತರ್ ಈ ಕಡೆ ಬರಾಕ್ತಾರಲ್ವ?
ಬರ್ರಿ ಮಾತಾಡ್ ಬರ್ರಿ.
ಏನು ನಮ್ ಕಡೆ ನೋಡ್ಕೊಂಡ್ ನಿಂತಾರ ಆರಾಮ್ ಇವ್ರ.
ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ. ಈಗ ಬಂತ್ರಿ ಏನ್ ನಿಂತು ಬರ್ರಿ, ನಮ್ಮ ಅಧ್ಯಕ್ಷರು ಬಂದಿದ್ರಿ, ಅವ್ರ ಹಿಂಬಾಲೆ ನಾವು ಅಟ್ ನಮ್ದು ಅಷ್ಟ್ ಕಷ್ಟ ಅವ ನಾವ್ ಹೇಳಿವ್ರಿ, ಅವ್ರದಟ ಏನೇನೋ ಇದನ್ ಮಾಡ್ಯಾರಂತ.
ಏನು ಸಿದಾನ ಬಸ ಅಂತಲ್ಲ? ಹಾ, ಏನಂತ ಕಷ್ಟ ಹೇಳ್ರಪ್ಪ ಮರ.
ಏನ್ ನಮ್ದ ರೈತರ ಬಗ್ಗೆ ಅಲ್ರಿ, ಏನ್ ಹೇಳೋದು, ರೈತರ ಪರಿಸ್ಥಿತಿ ಕೆಟ್ಟತಲ್ಲ, ಅದ್ರ ರೈತರ ಬಗ್ಗೆ ಏನಾದ್
ಹಾ
ಏನಾರ ಸ್ವಲ್ಪ ಸಹಾಯ ಮಾಡ್ಕೊಡ್ರಿ ಉಣ್ಣು ಅನ್ನೋ.
ಮಾತಾಡಿವ್ರಿ,
ಹಾ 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 ಹಂಗಾರೆ ಬೆಳೆದ ಬೆಲೆಗೆ ಬೆಲೆ ಕಟ್ಟುವಂಗ ಕೇಳ್ರಿ ಅವನ.
ಎಲ್ಲ ವಿಚಾರ ಮಾಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ಹಾ ಹಾ, ಹೇಳ್ಯಾರ ಒಟ್ಟ ಹೇಳ್ಯಾರ.
ಏ ಬಾಳ ಚಲೋ ಆತ್ಪ.
ಹ್ಮ್, ಮಾತಾಡಿ ಹೋಗಿದಾರ ಒಟ್ಟ.
ಏ ಹಂಗಾರ ಆರಾಮಲ್ಲ?
ಆರಾಮ್ ದೇವ್ರಿ, ನೀವ್ ಆರಾಮದಿರಲ್ರಿ?
ಹ್ಮ್, ಏ ನಾವ್ ಆರಾಮದೇವಪ್ಪ, ಯಾವಾಗಿದ್ರು ಆರಾಮ್ ದೇವಪ್ಪ ನಮ್ನ.
ಹಾ ಹಾ, ದೇವ್ರ ಆರಾಮ್ ಇಟ್ಟಾನ.
ಆತೋ ಸಿದ್ದಾನ ಹಂಗಾರ ಮತ್ತೆ ಹಾಕಿನ ನಮ್ಮ ಬೆಳೆ ಬೆಲೆಗೆ ಬೆಲೆ ಸಿಗೋಂಗ್ ಮಾಡ್ತಾರಂದ್ರಲ್ಲ, ಅಟ್ ಸಾಕ.
ಹಾ, ಮಾಡ್ತಾವ ಅಂದಾರಲ್ರಿ. ಆಯ್ತು ತಗೋರಿ ಮತ್ತೆ.
ಇನ್ ಅಟ್ರು ಕೂಡ ಟೈಮ್ ಆಗೈತಿ, ಹಂಗಾರ ಹೋಗ್ ಬರ್ರಿ.
ಹಾ ಹಾ, ಆಯ್ತು, ಟೈಮ್ ಆತ್ ತಗೋರಿ ನಮ್ದು.
ಹ್ಮ್ ಹ್ಮ್
ಹಾ, ನಮ್ಮನ್ ದನಗೋ ಕರ್ಗೋ ಎಲ್ಲಾ ಉಪವಾಸ ಅದಾವ್ರಿ, ಹೋಗುನ್ ಬರ್ರಿ. ಹ್ಮ್, ನಾವ್ ಮಾಡಿದಂತ ವಿಡಿಯೋಕ್ಕೆ ಏನೋ ತಪ್ಪಾಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
Irannakadrolli ಈ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ.